ಐರಾ ಸರ್ವಿಸಸ್ ಮಳಿಗೆಯನ್ನ ಉದ್ಘಾಟನೆಯನ್ನು ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಸಮಾಜ ಸೇವಕರು, ಕಾಟನ್ಪೇಟೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿ ಅವರು, ಡಾಕ್ಟರ್ ಚಿರಂಜೀವಿ, ಅನೇಕ ಕಾಂಗ್ರೆಸ್ ಮುಖಂಡರು ಉದ್ಘಾಟನೆ ಕಾರ್ಯಕ್ರಮಕ್ಕಾಗಮಿಸಿ ಶುಭ ಕೋರಿದರು. 100ಕ್ಕೂ ಹೆಚ್ಚು ಸಾರ್ವಜನಿಕರ ಉಪಯೋಗಕ್ಕೆ ಐರಾ ಸರ್ವಿಸಸ್ ಜನರಿಗೆ ಯಾವ ಇಲಾಖೆಗೆ ಹೋಗಬೇಕು ಮತ್ತು ಅರ್ಜಿಗಳನ್ನು ಭರ್ತಿ ಮಾಡಲು ಸರಿಯಾದ ಮಾರ್ಗದರ್ಶನ ನೀಡಲು ಸಾರ್ವಜನಿಕರ ಉಪಯೋಗಕ್ಕೆ ಐರಾ ಸರ್ವಿಸಸ್ ಕಾರ್ಯಾರಂಭ ಮಾಡಿದೆ. ಸಾರ್ವಜನಿಕರು ಇದರ ಸದುಪಯೋಗ ಮಾಡಿಕೊಳ್ಬೇಕು.
ಇಲ್ಲಿ ಏನೇನು ಸೇವೆಗಳು ಲಭ್ಯವಿದೆ ಸರ್?
ಗೌರ್ಮೆಂಟ್ ರೂಲ್ಸ್ ಇವಾಗೆಲ್ಲ ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ ಆಧಾರ್ ಕಾರ್ಡಲ್ಲಿ. ನಾವು ಇವಾಗ NRI ಕ್ಲೈಂಟ್ಸ್ಗಂತ, ಇವಾಗ ಲೋಕಲ್ ರೆಸಿಡೆಂಟ್ಸ್ಗಂತ ಪ್ರತಿಯೊಬ್ಬರಿಗೂ ಏನೇನು ಡಾಕ್ಯುಮೆಂಟ್ಸ್ ಆಧಾರ್ ಕಾರ್ಡಲ್ಲಿ ಕರೆಕ್ಷನ್ಸ್ ಇರಲಿ, ಹೊಸದು ಮಾಡಲಿ, ಇದಕ್ಕೆ ಏನು ಬೇಕು ಕನ್ಸಲ್ಟೆನ್ಸಿ ಥರ ನಾವು ನೀಟಾಗಿ ಅವ್ರು ಗೈಡ್ ಮಾಡ್ತೀವಿ. ಜೊತೆಯಲ್ಲಿ ಅದು ಬಿಟ್ಟು ಪ್ಯಾನು, ಈ ಪಾಸ್ಪೋರ್ಟು ಕಂಪ್ಲೀಟ್ ಒಂದು ಈ ಸೀನಿಯರ್ ಸಿಟಿಸನ್ಸ್ಗಂತೆಲ್ಲ ಪೆನ್ಷನ್ನು, ಈ ಫ್ಯಾಮಿಲಿ ಟ್ರೀ ಡಾಕ್ಯುಮೆಂಟ್ಸು, ಈ ಥರ ಕಂಪ್ಲೀಟ್ ಗೌರ್ಮೆಂಟಲ್ಲಿ ಏನೇ ಡಾಕ್ಯುಮೆಂಟ್ಸ್ ಇರಲಿ, ಸುಮಾರು ಜನ ಒದ್ದಾಡ್ತಿರ್ತಾರೆ. ಇಲ್ಲ ತಾಲೂಕು ಆಫೀಸ್ಗಳೆಲ್ಲ ಅವರು 3-4 ಗಂಟೆ ಗಂಟೆಗಟ್ಟಲೆ ಕೂತ್ಕೋತಾರೆ. ಬಟ್ ಏನೇ ಆದ್ರೂ ಅವ್ರಿಗೆ ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಂತ ಮತ್ತೆ ಕಳಿಸ್ತಾರೆ. ಇದೆಲ್ಲ ಸಮಸ್ಯೆಗಳಿಗೆ ಕೆಲವ್ರ ಹತ್ರ ಡಾಕ್ಯುಮೆಂಟ್ಸ್ ಇರೋದಿಲ್ಲ, ಏನು ತೊಗೊಂಡೋಗ್ಬೇಕು ಗೊತ್ತಾಗಲ್ಲ. ಅಂಥವ್ರೆಲ್ಲ ಪ್ರತಿಯೊಬ್ಬರು ನಾವು ನೀಟಾಗಿ ಗೈಡ್ ಮಾಡಿ ಮಾಡಿಸ್ಕೊಡೋ ಥರ ಸರ್ವಿಸ್.
ಆಧಾರ್ ಕಾರ್ಡ್ ಮಾತ್ರನಾ? ಇಲ್ಲಿ ಏನೇನು ಸೇವೆಗಳು ಲಭ್ಯ ಇರುತ್ತೆ?
ಸರ್, ಇಲ್ಲಿ ಮೇಯ್ನ್ ಆಗಿ ನಾವು NSDL ಇಂದ, ಅಂದ್ರೆ ಪುಣೆಯಿಂದ ಲೈಸೆನ್ಸ್ ತಗೊಂಡಿದ್ದೀವಿ ಪ್ಯಾನ್ ಕಾರ್ಡ್ಗಂತ. ಪ್ಯಾನ್ ಕಾರ್ಡಲ್ಲಿ ಏನೇ ಕರೆಕ್ಷನ್ಸ್ ಇರಲಿ, ಹೊಸದಿರಲಿ, ಪ್ರತಿಯೊಂದು ಪ್ಯಾನ್ ರಿಲೇಟೆಡ್ ಸರ್ವಿಸಸ್ ಇಲ್ಲಿ ಮಾಡ್ತೀವಿ. ನೆಕ್ಸ್ಟು ಪಾಸ್ಪೋರ್ಟು ಅಷ್ಟೇ. ಪಾಸ್ಪೋರ್ಟಲ್ಲಿ ಸುಮಾರು ರಿಜೆಕ್ಷನ್ಸ್ ಬರುತ್ತೆ. ಅದು ಪಾಸ್ಪೋರ್ಟಲ್ಲಿ ಕಂಪ್ಲೀಟ್ ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬೇಕು ಅದನ್ನು ನೀಟಾಗಿ ಗೈಡ್ ಮಾಡಿ ಮಾಡಿಸ್ಕೊಡ್ತೀವಿ. ಆಮೇಲೆ ಸೀನಿಯರ್ ಸಿಟಿಸನ್ಸ್ಗೆ ಫ್ಯಾಮಿಲಿ ಪೆನ್ಷನ್ನು, ಈ ಅಂಗವಿಕಲರಿಗೆ ಅಂಥ ಪೆನ್ಷನ್ಗಳು ಇಂಥದ್ದು ನಡೀತಾ ಇರುತ್ತೆ. ಇದು ಬಿಟ್ಟು ವೋಟರ್ ಕಾರ್ಡು, ಈ ಎಲೆಕ್ಷನ್ ಟೈಮ್ಗಳಲ್ಲಿ ವೋಟಿಂಗ್ ಎಷ್ಟೋ ಜನ ಹತ್ರ ಎಪಿಕ್ ನಂಬರ್ ಇರುತ್ತೆ, ಬಟ್ ಗೊತ್ತಿರಲ್ಲ. ಅಂಥವರೆಲ್ಲ ಒದ್ದಾಡ್ತಾರೆ ಎಲೆಕ್ಷನ್ ಟೈಮಲ್ಲಿ ಲಾಸ್ಟ್ ಮೂಮೆಂಟಲ್ಲಿ. ಅಂಥವ್ರಿಗೆಲ್ಲ ನೀಟಾಗಿ ನಾವು ಅದನ್ನ ಫೈಂಡ್ ಔಟ್ ಮಾಡಿ ತೆಗೆಸ್ಕೊಡೋದಂತ ಮಾಡ್ಕೊಡ್ತೀವಿ.
ಒಟ್ಟಾರೆ ಎಷ್ಟು ಫೆಸಿಲಿಟೀಸ್ಗಳು?
ಸುಮಾರು ಒಂದು 30ರಿಂದ 40 ಫೆಸಿಲಿಟಿಗಳಿವೆ. ಕೆಲವೊಂದು ದಿನನಿತ್ಯ ನಡೆಯೋದು, ಕೆಲವೊಂದು ಸರ್ವಿಸ್ಗಳು ಮಾತ್ರ ಸೀಸನ್ ವೈಸ್ ಥರ. ಇವಾಗ ವೋಟಿಂಗ್ ಕಾರ್ಡ್ಗಳೆಲ್ಲ ಎಲೆಕ್ಷನ್ ಟೈಮ್ಗಳಲ್ಲಿ ಮಾತ್ರ ಜಾಸ್ತಿ ಯೂಸ್ ಆಗುತ್ತೆ ಈ ಥರ.
ಇಲ್ಲಿ ರಾಜ್ಯದಲ್ಲಿ ನಿಮ್ಮ ಬ್ರಾಂಚ್ ಎಷ್ಟನೇ ಬ್ರಾಂಚ್?
ಇದು ಎರಡನೇ ಆಫೀಸ್. ಇದು ಒಂದು ಕಾಟನ್ ಪೇಟಲ್ಲಿ ಇದೆ. ಇದು ಎರಡನೇ ಆಫೀಸ್ ನಮ್ದು.
ಗ್ರಾಹಕರಿಗೆ ಏನ್ ಹೇಳ್ತೀರಾ?
ಪ್ರತಿಯೊಬ್ಬರು ಅಷ್ಟೇ, ಏನೇ ನಿಮ್ಗೆ ಸಮಸ್ಯೆ ಇದ್ರು ಡಾಕ್ಯುಮೆಂಟ್ಸ್ ಜಸ್ಟ್ ನಮಗೆ ವಾಟ್ಸಪ್ ಮೂಲಕ ನೀವು ಮೆಸೇಜ್ ಮಾಡಿದ್ರೆ ಸಾಕು. ನಿಮಗೆ ನಾವು ಕಾಲ್ ಪಿಕ್ ಮಾಡಿಲ್ಲ ಅಂದ್ರೆ ವಾಟ್ಸಪ್ ಮುಖಾಂತರ ನೀವು ಮೆಸೇಜ್ ಮಾಡಿದ್ರೆ ನಾವು ನಿಮ್ಗೆ ರೆಸ್ಪಾಂಡ್ ಮಾಡಿ ನಿಮ್ಗೆ ಕಂಪ್ಲೀಟ್ ಏನಿದೆಯೋ ಸೊಲ್ಯೂಷನ್ ಮಾಡ್ಕೊಡ್ತೀವಿ.
ಇದು ಎಷ್ಟು ದಿವಸದಲ್ಲಿ ಆಧಾರ್ card, voter ID card?
Sir, depend ಆಗುತ್ತೆ. ಪ್ರತಿಯೊಂದು ಅಪ್ಡೇಟ್ಸ್ಗೂ ಒಂದೊಂದು ಬರುತ್ತೆ. ಒಂದ್ ದಿವಸಕ್ಕೆ ಆಗೋ ಸರ್ವಿಸ್ಗಳೇ, ತಿಂಗಳಗಟ್ಟಲೆ ಆಗೋ ಸರ್ವಿಸ್ ಇದೆ. ಬಟ್ ಏನೇ ಇದ್ರು ಬೆಸ್ಟ್ ಪಾಸಿಬಲ್ ನಮ್ಮ ಕೈಯಲ್ಲಿ ಏನಾಗುತ್ತೋ ನಾವು ಮಾಡಿಸ್ಕೊಡ್ತೀವಿ.
ಸರ್ವಿಸ್ ಚಾರ್ಜ್ ಅಂತ ಏನಾದ್ರು ಮಾಡ್ತೀರಾ?
ಸರ್ವಿಸ್ ಚಾರ್ಜ್ ಗೌರ್ಮೆಂಟ್ ಇಂದ ನಿಮ್ಗೆ ಗೊತ್ತಿದೆ, 40-50 ರೂಪಾಯಿ ಗೌರ್ಮೆಂಟ್ ಫೀಸ್ ಇರುತ್ತೆ. ನಾವು ಏನ್ ನಿಮ್ಗೆ ಸರ್ವಿಸ್ ಕೊಡ್ತೀವಿ ಅದ್ರ ಮೇಲೆ ನಿಮ್ಗೆ ಡಿಪೆಂಡ್ ಆಗುತ್ತೆ. 100 ಆಗೋದು, 50, 30 ರೂಪಾಯಿ. ಕೆಲವೊಂದು ಬಡವರಿದ್ದ ನಾವು ಫ್ರೀಯಾಗೂ ಮಾಡ್ಕೊಟ್ಟಿದ್ದಿದ್ದೆ. ಈ ತರ ನಾವು ಡಿಪೆಂಡ್ ಸರ್ ಸರ್ವಿಸ್ ಮೇಲೆ.
ಬೇರೆಯವರಲ್ಲೂ ನಿಮ್ಮಲ್ಲೂ ವ್ಯತ್ಯಾಸ ಏನಿದೆ?
ಬೇರೆಯವ್ರು ಏನಂತಂದ್ರೆ, ಎಷ್ಟೋ ಜನ ದುಡ್ಡು ತಗೊಂಡು, ನಾವು ನನ್ನ ಪರ್ಸನಲ್ ಅನುಭವ, ದುಡ್ಡು ತಗೊಂಡು ಇವತ್ತು ನಾಳೆ ಇವತ್ತು ನಾಳೆ ಅಂತಾರೆ. ಬಟ್ ಯಾರು ಪ್ರಾಪರ್ ಗೈಡೆನ್ಸ್ ಕೊಡೋದಿಲ್ಲ. ನಿಮಗೆ ಏನು ಅಲ್ಲಿ ನಡೀತಿದೆ, ಎಷ್ಟು ದಿವಸ ಆಗುತ್ತೆ, ಪ್ರತಿಯೊಂದು ಡೀಟೇಲ್ ಆಗಿ ಕೊಡ್ತೀವಿ. ನಿಮಗೆ ಏನು ಪ್ರಾಮಿಸ್ ಮಾಡ್ತೀವಿ ಅದನ್ನ ನಡ್ಸ್ಕೊಳ್ಳೋದ್ರಲ್ಲಿ ನಾವು ಬೆಸ್ಟ್ ಅಂತ.
Aadhaar card, PAN card, passport ಶಾಖೆ ಉದ್ಘಾಟನೆಗೆ ನೀವು ಸಹ ಬಂದಿದ್ರೆ ಏನ್ ಹೇಳ್ತೀರಾ ಸರ್?
ಮೊದಲನೇದಾಗಿ ಐರಾ ಸರ್ವಿಸಸ್ ನಮ್ಮ ಆತ್ಮೀಯ ಸ್ನೇಹಿತ ಮಿತ್ರ ಪುನೀತ್ ಅವರು ಈ ಒಂದು ಶಾಪನ್ನು ಓಪನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಮೊದಲನೇದಾಗಿ ಶುಭವನ್ನು ಕೋರ್ತಾ, ನಮ್ಮ ಏನು ಈ ಅಕ್ಕಿಪೇಟೆಯಲ್ಲಿ ಮೊದಲನೇ ಶಾಖೆ ಪ್ರಾರಂಭ ಆಗಿತ್ತು, ಅದರಲ್ಲಿ ಬಹಳ ಒಂದು ಒಳ್ಳೆಯ ಸರ್ವಿಸನ್ನು ನೀಡ್ತಾ ಇದ್ದಾರೆ. PAN card, Aadhaar card, voter ID, pension ಸ್ಕೀಮ್ಗಳು ಎಲ್ಲ ತ್ವರಿತಗತಿಯಲ್ಲಿ ಮಾಡಿಕೊಡುವಂಥ ಒಂದು ಕೆಲಸವನ್ನ ಪುನೀತ್ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ. ಇದು ಎರಡನೇ ಒಂದು ಶಾಖೆ ಆಗಿರೋದ್ರಿಂದ ಇದು ಬಹಳ ಜನರಿಗೆ ಸೇವೆ ಸಿಗಲಿ ಅಂತ ಹೇಳಿ ನಾನಂತೂ ಹಾರೈಸ್ತಾ ಇದ್ದೀನಿ.